Hi friends, welcome to Varu collections. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒನ್ ಗ್ರಾಮ್ ಗೋಲ್ಡಲ್ಲಿ ಇರುವಂತಹ ಡಬಲ್ ಲೇಯರ್ ಮಾಂಗಲ್ಯ ಚೈನ್ನ ತೋರಿಸ್ತಾ ಇದ್ದೀನಿ. ತುಂಬ ಜನ ಕಸ್ಟಮರ್ಸ್ ಕೇಳ್ತಾಯಿದ್ರು ಮಾಂಗಲ್ಯ ಚೈನ್ ವೀಡಿಯೋಸ್ನ ಅಪ್ಲೋಡ್ ಮಾಡಿ ಮೇಡಮ್ ಅಂತ ಹೇಳಿಬಿಟ್ಟು. ಇದು ಡಬಲ್ ಲೇಯರಲ್ಲಿರುವಂತಹ ಒನ್ ಗ್ರಾಮ್ ಗೋಲ್ಡ್ ಮಾಂಗಲ್ಯ ಚೈನು ಥರ್ಟಿ ಇಂಚ್ ಬರುತ್ತೆ. ಡಿಸೈನ್ ತಾಳಿಯಲ್ಲಿ ನೋಡ್ಬೋದು, ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಸೇಮ್ ಗೋಲ್ಡಲ್ಲಿ ಏನು ಪ್ಯಾಟರ್ನ್ ಬರುತ್ತಲ್ಲ ಸೇಮ್ ಅದೇ ಪ್ಯಾಟರ್ನು ನೋಡ್ಬೋದು. ಹತ್ರದಿಂದ ನೋಡೋದಾದರೆ ಈ ರೀತಿ ಬಾಕ್ಸ್ ಡಿಸೈನಲ್ಲಿದೆ. ಇದರಲ್ಲಿ ಬೇರೆ ಬೇರೆ ಕಲೆಕ್ಷನ್ಸ್, ಬೇರೆ ಬೇರೆ ವೆರೈಟಿ, ಬೇರೆ ಬೇರೆ ಪ್ಯಾಟರ್ನಲ್ಲೆಲ್ಲ ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಲೇಯರ್ ಕೂಡ ಸಿಗುತ್ತೆ. ಸಿಂಗಲ್ ಲೇಯರ್ ಆದರೆ ಜಸ್ಟ್ ಒನ್ ಲೇಯರಲ್ಲಿ ಈ ರೀತಿ ಬರುತ್ತೆ. ಡಬಲ್ ಲೇಯರ್ ಬೇಕು ಅನ್ನೋರು ಈ ರೀತಿ ನೋಡ್ಬೋದು. ಈ ಈ ರೀತಿ ತಾಳಿಯಲ್ಲಿ ಕೂಡ ಎರಡು ಪ್ಯಾಟರ್ನ್ ಬರುತ್ತೆ. ಈ ತಾಳಿ ಮಾತ್ರ ತುಂಬಾ ಟ್ರೆಂಡಿಂಗಲ್ಲಿ ಇರೋದ್ರಿಂದ ತುಂಬ ಕಲೆಕ್ಷನ್ಸ್ ಇದೆ ತಾಳಿಯಲ್ಲಿ ಹೋಗಿದೆ. ಇದು ಲೆಂತ್ ಬಂದುಬಿಟ್ಟು ಇಷ್ಟು ಲೆಂತ್ ಅಂತ ನೋಡ್ಬೋದು. ಲೆಂತ್ ನೋಡ್ಬೋದು, ಇಷ್ಟು ಬರುತ್ತೆ ಲೆಂತ್ ನಿಮಗೆ. ಸೇಮ್ ಗೋಲ್ಡಲ್ಲಿ ಏನು ಫಿನಿಶಿಂಗ್ ಕೊಟ್ಟಿರ್ತಾರಲ್ಲ ಸೇಮ್ ಇದೇ ಫಿನಿಶಿಂಗ್ ಇರುತ್ತೆ. ಬೇಕು ಅಂತ ಹೇಳಿದವರು ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಇದ್ರದ್ದು ಮಾಂಗಲ್ಯ ಚೈನಿಂದು ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಿರುವಂತಹ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ಪಲ್ಲಿ ಕೇಳಿದ್ರು ಕೂಡ ಇದು ಪ್ರೈಸ್ ಕೂಡ ಮೆನ್ಷನ್ ಹೇಳ್ತೀವಿ ವಾಟ್ಸಪ್ಪಲ್ಲೇ. ಹಾಗೆ ತುಂಬ ಜನ ಕಸ್ಟಮರ್ಸು ಕೇಳಿದರು ಈ ಲಾಂಗ್ ಹಾರನ. ಲಾಸ್ಟ್ ಟೈಮ್ ವೀಡಿಯೋದಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದೆ, ಸ್ಟಾಕ್ ಔಟ್ ಆಗಿತ್ತು. ತುಂಬ ಜನ ಕಸ್ಟಮರ್ಸ್ ಬೈ ಮಾಡಿದ್ರು. ಇದನ್ನು ಎಷ್ಟು ಸೇಲ್ ಮಾಡಿದ್ದೀವಿ ನಮಗೆ ಲೆಕ್ಕನೇ ಗೊತ್ತಿಲ್ಲ. ಬಟ್ ಇದನ್ನು ತುಂಬ ಜನ ಕಸ್ಟಮರ್ಸಿಂದು ಡಿಮ್ಯಾಂಡ್ ಇರೋದ್ರಿಂದ ಮತ್ತೆ ರೀಸ್ಟಾಕ್ ಆಗಿದೆ. ತುಂಬ ಜನ ಕಸ್ಟಮರ್ಸಿಗೆ ಹೇಳಿದ್ವಿ out of stock out of stock ಆಗಿದೆ ಅಂಥೇಳಿ. ಈ ಮತ್ತೆ ರೀಸ್ಟಾಕ್ ಆಗಿದೆ. ಬೇಕು ಅನ್ನೋರು ವಾಟ್ಸಪ್ಪಿಗೆ ಕಾಂಟ್ಯಾಕ್ಟ್ ಮಾಡಿ ಸ್ಕ್ರೀನ್ಶಾಟ್ ತೊಗೊಂಡು. ಗೋಲ್ಡಲ್ಲಿ ಏನು ಫಿನಿಶಿಂಗ್ ಬರುತ್ತಲ್ಲ ಸೇಮ್ ಫಿನಿಶಿಂಗೇ ಬರುತ್ತೆ. ಗೋಲ್ಡಲ್ಲಿ ಯಾವ ರೀತಿ ಫಿನಿಶಿಂಗ್ ಕೊಟ್ಟಿರ್ತಾರೆ ಸೇಮ್ ಅದೇ ರೀತಿ ಕೂಡ ಫಿನಿಶಿಂಗ್ ಇದೆ, ನೀವು ನೋಡ್ಬೋದು. ಇದೆಲ್ಲ ಕುಂದನು, ಜೇಡ, ಹವಳ ಎಲ್ಲ ಮಿಕ್ಸ್ ಇರುತ್ತೆ ಇದರಲ್ಲಿ. ಕೆಳಗಡೆ ನೋಡ್ಬೋದು ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸಲ್ಲಿ ಹಾಗೂ ಪಿಂಕ್ ಕಲರಲ್ಲಿ ಬೀಡ್ಸಲ್ಲಿ ಗೋಲ್ಡಲ್ಲಿ ಏನಿದೆ ಪ್ಯಾಟರ್ನ್ ಕೊಟ್ಟಿರ್ತಾರೆ ಸೇಮ್ ಇದೇ ಪ್ಯಾಟರ್ನಲ್ಲಿ ಒನ್ ಗ್ರಾಮ್ ಗೋಲ್ಡಲ್ಲೂ ಕೂಡ ಬರುತ್ತೆ. ಆ್ಯಕ್ಚುಲಿ ಇದು ಒನ್ ಗ್ರಾಮ್ ಗೋಲ್ಡಲ್ಲ, ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶಿಂಗ್ ಅಂತ ಹೇಳ್ತಾರೆ. ಈ ರೀತಿ ಮಿಡಲಲ್ಲಿ ಗ್ರೀನ್ ಕಲರ್ ಸ್ಟೋನ್ ಎಲ್ಲ ಕೊಟ್ಟಿದ್ದಾರೆ.
ಲಕ್ಷ್ಮಿ ಪೆಂಡೆಂಟ್ ಇರೋದು, ಅಡ್ಜಸ್ಟಬಲ್ ಚೈನ್ ಇದೆ. ಕ್ವಾಲಿಟಿ ವೈಸ್ ನೋಡೋದಾದರೆ ತುಂಬಾ ಚೆನ್ನಾಗಿದೆ. ಮತ್ತೆ ರೀಸ್ಟಾಕ್ ಆಗಿದೆ. ಯಾರಿಗಾದರೂ ಬೇಕು ಅಂತ ಹೇಳಿದರೆ ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ಪಿಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಬಂದು ಪಂಚಲೋಹದಲ್ಲಿ ಬ್ಯಾಂಗಲ್ಸ್ ತೋರಿಸಿ ಮೇಡಮ್ ಅಂತ ಹೇಳಿದ್ರಿ. ಸೊ ಹಾಗಾಗಿ ಪಂಚಲೋಹದ್ದು ಪಂಚಲೋಹದಲ್ಲಿ ಈ ರೀತಿ ಬ್ಯಾಂಗಲ್ಸ್ ಬರುತ್ತೆ. ಪಂಚಲೋಹ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ನೀವು ಎಷ್ಟೇ ಯೂಸ್ ಮಾಡಿದರೂ ಕೂಡ ಕಲರ್ ಶೇಡ್ ಆಗೋದಿಲ್ಲ. ಈ ರೀತಿ ವೈಟ್ ಮಿಕ್ಸ್ ಕಲರ್ಸಲ್ಲಿ ಕೂಡ ಬರುತ್ತೆ. ಫುಲ್ ವೈಟ್ ಬೇಕಂದರೆ ವೈಟ್, ಪಿಂಕಲ್ಲಿ ಎಲ್ಲ ಕಲರ್ಸ್ ಕೂಡ ಅವೈಲಬಲ್ ಇರುತ್ತೆ. ಜಸ್ಟ್ ನಾನು ಒಂದ್ರದ್ದು ಒಂದು ಪೇರಿನ ಮಾತ್ರ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲವೂ ಅಪ್ಲೋಡ್ ಮಾಡಿದರೆ ವೀಡಿಯೋ ಲೆಂತಿ ಆಗುತ್ತೆ ಅಂಥೇಳಿ. ಇದೆಲ್ಲ ಪಂಚಲೋಹ ಐಟಮ್ಸು ಹತ್ರದಿಂದ ನೋಡ್ಬೋದು. ಸೈಡಿಗೂ ಕೂಡ ನೋಡಿ ಎಷ್ಟು ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ಪಿಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ನೋಡ್ಬೋದು ಚೋಕರು, ಮಲ್ಟಿ ಕಲರಲ್ಲಿ ಚೋಕರ್ ಇದೆ. ಸ್ಯಾರಿ ಮೇಲೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಒಂದು ಚೋಕರ್ ತೊಗೊಂಡ್ರು ಕೂಡ ಯಾವುದೇ ಸ್ಯಾರಿ ವೇರ್ ಮಾಡಿದರೂ ಕೂಡ ನೀವು ಇದು ಮ್ಯಾಚಿಂಗ್ ಆಗುತ್ತೆ. ಇದರಲ್ಲಿ ಕಲರ್ ಸ್ಟೋನ್ ಕಲರ್ಸ್ ನೋಡ್ಬೋದು, ಪ್ರೀಮಿಯಂ ಕ್ವಾಲಿಟಿ ಇದೆಲ್ಲ. ಇಲ್ಲಿ ಮೈಕ್ ವೈಟ್ ಏನು ಸ್ಟೋನ್ ಕಾಣಿಸ್ತಿದೆಯಲ್ಲ, ಇದೆಲ್ಲ ಮೈಕ್ರೋ ಗೋ ಮೈಕ್ರೋ ಸ್ಟೋನಿಂದ ಮಾಡಿರುವಂಥದ್ದು. ಫಿನಿಶಿಂಗ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲೆಲ್ಲ ನೋಡ್ಬೋದು, ಕಲರ್ಸ್ ಕೂಡ ತುಂಬ ಚೆನ್ನಾಗೇ ಇದೆ. ಕ್ವಾಲಿಟಿ ವೈಸ್ ನೋಡೋದಾದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಹಿಂದ್ಗಡೆ ಚೈನ್ ಸಿಸ್ಟಮ್ ಕೊಟ್ಟಿರೋದ್ರಿಂದ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೆ ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ಇದಕ್ಕೆ ಈ ರೀತಿ ಇಯರಿಂಗ್ಸ್ ಕೂಡ ಬರುತ್ತೆ. ಜಸ್ಟ್ ನಮಗೆ ಒಂದು ಕಲರಲ್ಲಿ ಬೇಕು, ಮಲ್ಟಿ ಕಲರ್ ಬೇಡ ಅಂತ ಹೇಳಿದ್ರು ಕೂಡ ಅವೈಲಬಲ್ ಇರುತ್ತೆ. ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ಪಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಿಂದ್ಗಡೆ ಇದರಿಂದ ಪುಷ್ ಬ್ಯಾಕ್ ಬರೋದ್ರಿಂದ ನಾವು ಜಸ್ಟ್ ವೇರ್ ಮಾಡಲಿಕ್ಕೆ ಈಸಿ ಅನಿಸುತ್ತೆ. ಕ್ವಾಲಿಟಿ ವೈಸ್ ನೋಡಿದರೆ ತುಂಬಾ ಚೆನ್ನಾಗಿದೆ. ಇದು ಕೂಡ one gram gold pearl set ಆಗಿದೆ. ಪೆಂಡೆಂಟ್ ಇದಕ್ಕೆ ಈ ರೀತಿ ಲೋಟಸ್ ಪೆಂಡೆಂಟ್ನ ಕೊಟ್ಟಿದ್ದಾರೆ, ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ. ಹಾಗೂ ಫಿನಿಶಿಂಗ್ ನೋಡ್ಬೋದು ನೀವು, ಮೈಕ್ರೋ ಸ್ಟೋನಿಂದ ಮಲ್ಟಿ ಕಲರಿಂದ ತುಂಬ ಒಳ್ಳೆ ಫಿನಿಶಿಂಗ್ನ ಕೊಟ್ಟಿದ್ದಾರೆ. ಇದಕ್ಕೆ ಯಾವ ಚೈನ್ ಬೇಕಾದರೂ ನಾವು ಫಿಕ್ಸ್ ಮಾಡ್ಕೋಬೋದು. ಜಸ್ಟ್ ಪರ್ಲ್ ಒಂದೇ ಅಂತಲ್ಲ, ಈ ರೀತಿ ಗೋಲ್ಡಲ್ಲಿ ಏನು one layer two layer chain ಬರುತ್ತಲ್ಲ ಗಜರಿ ಕಟ್ಟಿಂಗ್, ಆ ಚೈನ್ ಕೂಡ ನಾವು ಫಿಕ್ಸ್ ಮಾಡ್ಕೋಬೋದು. ಆ ರೀತಿ ಚೈನ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ನೋಡ್ಬೋದು ಮಿಡ್ಲಲ್ಲಿ ಈ ರೀತಿ ಹುಕ್ನ ಕೊಟ್ಟಿದ್ದಾರೆ. ಡಬಲ್ ಸೈಡ್ ಬೇಡ ಅಂತ ಹೇಳಿದರೆ ಮಿಡ್ಲಲ್ಲೂ ಕೂಡ ಸೆಟ್ ಮಾಡ್ಕೋಬೋದು. ನಮಗೆ ಹೇಗೆ ಬೇಕೋ ಹಾಗೆ ಕಸ್ಟಮೈಸ್ ಮಾಡಿಕೊಂಡು ವೇರ್ ಮಾಡ್ಬೋದು.
ಇದು ನಮಗೆ ಥರ್ಟಿ ಲೆಂತ್ ಬರುತ್ತೆ. ಅಡ್ಜಸ್ಟಬಲ್ ಇರೋದ್ರಿಂದ ಯಾವ ಸೈಜ್ ಬೇಕೋ ಆ ಸೈಜ್ನ ನಾವು ಆ ಸೈಜಲ್ಲಿ ವೇರ್ ಮಾಡ್ಬೋದು. ಇದೆಲ್ಲ ಬಂದುಬಿಟ್ಟು ಒನ್ ಗ್ರಾಮ್ ಗೋಲ್ಡ್ ಬೀಡ್ಸಲ್ಲಿ ರೆಗ್ಯುಲರಾಗಿ ನಾನು ಏನು ಒನ್ ಗ್ರಾಮ್ ಗೋಲ್ಡ್ ಪರ್ಲಲ್ಲಿ ಅಪ್ಲೋಡ್ ಮಾಡಿರ್ತೀನಲ್ಲ, ಅದೇ ರೀತಿ ಇದೊಂದು ಸ್ವಲ್ಪ ಬೀಡ್ಸಲ್ಲಿ ಸ್ವಲ್ಪ ದೊಡ್ಡದು ಬರುತ್ತೆ. ಇದರಲ್ಲೂ ಕೂಡ ಕ್ಯಾಪ್ ಸಿಸ್ಟಮ್ನ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. One gram gold pearl set. ಇದ್ರ ಜೊತೆಗೆ ಕೋಂಬೋ ಅಂತ ಹೇಳಿಬಿಟ್ಟು ಸ್ವಲ್ಪ ಆಫರ್ನ ಕೊಟ್ಟಿದ್ವಿ. ಈ ರೀತಿ ಕೋಂಬೋ ಆಫರಿಗೆ ಅಂತ ಹೇಳಿಬಿಟ್ಟು ಇಯರಿಂಗ್ಸ್ನ ಕೊಟ್ಟಿದ್ವಿ. ಇದು ಅಡ್ಜಸ್ಟಬಲ್ ಇಯರಿಂಗ್ಸ್ ಆಗಿದೆ. ಬ್ಯಾಕ್ ಸೈಡಲ್ಲಿ ನೋಡೋದಾದರೆ ಪುಷ್ ಬ್ಯಾಕ್ ಇರುತ್ತೆ. ಇದನ್ನು ಯಾವ ರೀತಿ ನಾವು ಸೆಟ್ ಮಾಡ್ಕೊಳೋದು ಅಂತ ಹೇಳಿದರೆ, ಇದಕ್ಕೆ ಮ್ಯಾಚಿಂಗ್ ಆಗೋ ಥರ ಈ ರೀತಿ ಸ್ಟಡ್ಸ್ಗಳನ್ನು ಕೊಟ್ಟಿದ್ದಾರೆ. ವೈಟಲ್ಲಿ ಎಲ್ಲ ಕಲರ್ಸಲ್ಲೂ ಕೂಡ ಅವೈಲಬಲ್ ಇದೆ. ಇದು ಕೋಂಬೋ ಆಫರ್ ಇದ್ದಾಗ ಮಾತ್ರ, ಪ್ರೈಸು ಕೂಡ ರೀಸನಬಲ್ ಇರುತ್ತೆ. ನೀವು ಈ ಥರ ಹೆಚ್ಚಿನ ಕಲೆಕ್ಷನ್ಸ್ ನೋಡಬೇಕು ಅಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಹಾಯ್ ಅಂತ ಮೆಸೇಜ್ ಹಾಕಿದರೆ ನಾವು ನಂಬರ್ ಫೀಡ್ ಮಾಡ್ಕೊತೀವಿ. ಡೈಲಿ ನಿಮಗೆ ಸ್ಟೇಟಸ್ ಬರುತ್ತೆ, ಅಲ್ಲಿ ಪ್ರೈಸ್ ಕೂಡ ಮೆನ್ಷನ್ ಮಾಡಿರ್ತೀವಿ. ಈಗೇನು ಸಿಂಗಲ್ ಸ್ಟಡ್ ತೋರಿಸಿದ್ನಲ್ಲ, ಅದು ಇಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋದು. ಈ ರೀತಿ ರಿಮೂವ್ ಮಾಡಿಬಿಟ್ಟು ಏನು ಇಲ್ಲಿ ಕೊಟ್ಟಿದ್ದೀವಲ್ಲ ಈ ರೀತಿ ಸ್ಟಡ್ಸ್ಗಳನ್ನು ಇಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಸ್ಯಾರಿ ಮ್ಯಾಚಿಂಗ್ ಆಗಲಿ ಡ್ರೆಸ್ ಮ್ಯಾಚಿಂಗ್ ಆಗಲಿ ನಾವು ಫಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ಇದರಲ್ಲಿ ನಾವು ಇಷ್ಟೊಂದು ಕಲರ್ಸ್ನ ನೋಡೋದ್ರಿಂದ ತುಂಬ ರೀಸನಬಲ್ ಪ್ರೈಸಲ್ಲಿ ಇರುತ್ತೆ. ಯಾವ್ದು ಬೇಕಾದರೂ ನೀವು ಬೈ ಮಾಡ್ಬೋದು. ಹೊಸದಾಗಿ ಯಾರು ನಮ್ಮ ಚಾನಲ್ನ ನೋಡ್ತಿದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.